Jaunty son of Jayaraj ಈ ಒಂದು ಸಿನಿಮಾದಲ್ಲಿ ಅಜಿತ್ ಜಯರಾಜ್ ಅವರು ಸಖತ್ ಮಾಸ್ ಲುಕ್ನಲ್ಲಿ ಕಾಣಿಸ್ಕೊಂಡಿದ್ದಾರೆ. ಸದ್ಯಕ್ಕೆ ಈ ಚಿತ್ರದ ಒಂದು ಟೀಸರ್ ರಿಲೀಸ್ ಆಗಿರುವಂಥದ್ದು ಎಲ್ಲರಿಂದ ಮೆಚ್ಚುಗೆ ವ್ಯಕ್ತವಾಗ್ತಿದೆ. ಸದ್ಯಕ್ಕೆ ಯೂಟ್ಯೂಬ್ನಲ್ಲಿ ಸಹ ಈ ಒಂದು ಟೀಸರ್ ಲಭ್ಯವಾಗಿದೆ. ಎಲ್ಲರೂ ಇದನ್ನು ನೋಡಿ ಹಾರೈಸಬೇಕು ಅವ್ರು, ಯಾಕಂತ ಹೇಳಿದ್ರೆ ನಿಜಕ್ಕೂ ಪ್ರಾಮಿಸಿಂಗ್ ಆಗಿರುವಂತಹ ಟೀಸರ್ ಅವರು ಇವತ್ತು ರಿಲೀಸ್ ಮಾಡಿರುವಂಥದ್ದು. ಸದ್ಯಕ್ಕೆ ಅಜಿತ್ ಜಯರಾಜ್ ಅವರು ನಮ್ಮೊಟ್ಟಿಗೆ ಇವತ್ತು ಇರುವಂಥದ್ದು. ಸರ್ ನಮಸ್ತೆ. ಟೀಸರ್ ಯಾವುದಕ್ಕೂ ಜನರು ಸುಮ್ಮ ಸುಮ್ಮನೆ ಮಾತನಾಡೋದಿಲ್ಲ. ಇಲ್ಲಿ ಕೂತಂತಹ ಜನರು ಅವರು ರಿಯಾಕ್ಷನ್ ನೋಡೋ ನೋಡ್ತಾ ಇದ್ರೆ ನಮಗೆಲ್ಲ it's like ಏನೋ ಯೂನಿಕ್ ಇದೆ, ಯೂನಿಕ್ನೆಸ್ ಟ್ರೈ ಮಾಡಿದ್ದೀರಾ ಸಿನಿಮಾದಲ್ಲಿ ಅನ್ನುವಂಥದ್ದು ಕಾಣಿಸ್ತಿದೆ. ನಿಮ್ಗೇನು ಅನ್ನಿಸ್ತು?
ನನಗೆ ಹೇಳಬೇಕಂದ್ರೆ ತುಂಬಾ ಖುಷಿ ಆಗ್ತಾಯಿದೆ. ಯಾಕಂದರೆ ಇದು ನನ್ನ ಮೊದಲನೆಯ ಚಿತ್ರ ಅಂತಲೇ ಹೇಳ್ಬೋದು. ಯಾಕಂದರೆ ನನ್ನ ಮೊದಲನೇ ಮಾಸ್ ಚಿತ್ರ ಇದು. ಇದರಲ್ಲಿ ನನಗೆ ತುಂಬ ಟಚ್ ಆಗೋದಂದರೆ ಒಂದು ಕ್ಯಾರೆಕ್ಟರ್ ಬಂದು ನಮ್ಮ ತಂದೆಯವ್ರ ರೋಲೇ ನಾನು ಮಾಡಿದ್ದೀನಿ. ಸೊ ಅದು ತುಂಬಾ ನನಗೆ ಟಚ್ ಆಯಿತು ಆ್ಯಂಡ್ ತುಂಬ ಚಾಲೆಂಜಿಂಗ್ ಆಗಿತ್ತು. ಇನ್ಫ್ಯಾಕ್ಟ್ ನಾನು ಹೇಳ್ದಂಗೆ ನಾನು ಇದುವರೆಗೂ ಎಷ್ಟೋ ಕ್ಯಾರೆಕ್ಟರ್ಗಳು ಮಾಡಿಬಿಟ್ಟಿದ್ದೀನಿ, ಆದರೆ ಯಾವ ಕ್ಯಾರೆಕ್ಟರು ನಾನು ನರ್ವಸ್ ಆಗಿದ್ದಿಲ್ಲ. ಅದು ನಿದ್ದೆ ಇಲ್ಲದೆ ಶೂಟ್ಗಂತೂ ಹೋಗಿದ್ದಿಲ್ಲ. ಈ ಕ್ಯಾರೆಕ್ಟ್ರ್ ಮಾಡ್ಬೇಕಾದ್ರೆ ನನಗೆ ನಿದ್ದೆನೇ ಇದ್ದಿಲ್ಲ. ಸೊ ನಾನು ನಿಭಾಯಿಸ್ತೀನ ನಮ್ಮ ತಂದೆಯವ್ರ ರೋಲು ಅನ್ನೋದು ತುಂಬ ಮೈಂಡಲ್ಲಿ ಓಡ್ತಾಯಿತ್ತು. So finally first day ಫ ಫಸ್ಟ್ ಶಾಟ್ ನೋಡಿ ಮಾನಿಟ್ರಲ್ಲಿ ನೋಡಿದಾಗ ಎಲ್ಲಿಲ್ಲದೆ ಇರೋ ಆನಂದನೋ ನನಗೆ. And I was very confident about it. Cinema ಅಂತೂ ತುಂಬ ಚೆನ್ನಾಗಿ ಬಂದಿದೆ.
ಎಷ್ಟು ಪರ್ಸೆಂಟೇಜ್ ಲಿಂಕ್ ಆಗ್ಬೋದು ಸರ್ ಈ ಒಂದು ರಿಯಲ್ ಲೈಫ್ಗೂ ಹಾಗೂ ತೆರೆ ಮೇಲೆ ತರ್ತಿರೋವಂಥದ್ದಕ್ಕೂ?
ಆ್ಯಕ್ಚುಲಿ ತಂದೆಯವ್ರದ್ದು ಈ ಸಿನಿಮಾಲಿ ಒಂದು ಲೈನ್ ಬರುತ್ತೆ ಅಷ್ಟೇ, ಒಂದು ಲೈನ್ ಬರುತ್ತೆ. ಆ್ಯಂಡ್ ಅದೇ ಒಂದು ಈ ಸಿನಿಮಾಗೆ ಒಂದು ಪವರ್ಫುಲ್ ಲೈನ್ ಅಂತ ಹೇಳ್ಬೋದು. ಸೊ ಒಂದು ಲೈನ್ ಬರುತ್ತೆ ತಂದೆಯವ್ರದ್ದು.
ಟೀಸರಲ್ಲಿ ಸಹ ಒಂದು ಝಲಕಿತ್ತು, ಫೀಲ್ಡ್ಗೆ ಹೊಸಬ ಇದ್ರು ಅನ್ನುವಂಥ ಒಂದು ಡೈಲಾಗ್. ಅಲ್ಲಿಂದನೇ ಏನೋ ಒಂದು ರೀತಿ ರೋಮಾಂಚನ ಶುರು ಆಗುತ್ತೆ, ಏನೋ ಒಂದು ರೀತಿ ಟ್ವಿಸ್ಟ್ ಅಂಡ್ ಟರ್ನ್ ಸಿಗುತ್ತೆ ಏನೋ ಸಿನಿಮಾದಲ್ಲಿ ಅನ್ನೋ ರೀತಿ ಅನ್ನಿಸ್ತಾ ಇತ್ತು.
ಹೇಳ್ಬೇಕಂದ್ರೆ ನಮ್ಮ ಡೈರೆಕ್ಟ್ರು ಆನಂದ್ ಅವರು ಕಂಪ್ಲೀಟ್ ಡೈಲಾಗ್ಸಿಂದ ಹಿಡಿದು ಪಿಕ್ಚರೈಸೇಷನ್ ಎಲ್ಲ ಕಂಪ್ಲೀಟಾಗಿ ರಾಗೆ ಮಾಡಿದ್ದಾರೆ. ಆ್ಯಂಡ್ ಸ್ಪೆಷಲಿ ನನಗೆ ಅವ್ರದ್ದು ಒಂದೊಂದು ಡೈಲಾಗ್ಗಳು ನನಗೆ ಅವ್ರು ಬರಿಬೇಕಾದ್ರೆ ನನಗೆ ಮೆಸೇಜ್ ಮಾಡಿ ಹೇಳೋರು, ವಾಟ್ಸಪ್ ಮಾಡಿ ಹೇಳೋರು, ಹೇಗಿದೆ ಗುರು ಇದು ಅಂತ. ನಾವು ಡೈರೆಕ್ಟ್ರು ಒಂದು ಹೀರೋ ಅನ್ನೋದಕ್ಕಿಂತ ಒಂದು ಒಳ್ಳೆ ಸ್ನೇಹಿತರಾಗಿ ವರ್ಕ್ ಮಾಡಿದ್ರಿ ಈ ಸಿನಿಮಾಲಿ. ಸೊ ಪ್ರಾಬಬ್ಲಿ ರಿಸಲ್ಟು ಕಾಣಿಸ್ತಾ ಇದೆ ಆ ಫ್ರೆಂಡ್ಶಿಪ್ಪಲ್ಲಿ ವರ್ಕ್ ಮಾಡಿರೋದಕ್ಕೆ. And it's very brilliant in fact. ಈ ಥರ ಡೈರೆಕ್ಟ್ರುಗಳು ಬರಬೇಕು, ನಮ್ಮಂಥವ್ರಿಗೆ ಲೈಫ್ ಕೊಡ್ತಾರೆ ಡೆಫಿನೆಟಾಗಿ. ಆ್ಯಂಡ್ ಇದು ನನ್ನ ಮೊದಲನೇ ಮಾಸ್ ಚಿತ್ರ. ಸೊ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, it is just a beginning, first step ಅಂತ ಹೇಳ್ಬೋದು.
ಒಂದು ಡ್ರೀಮ್ ಪ್ರಾಜೆಕ್ಟ್ ಅನ್ಬೋದಾ ಸರ್ ಇದಕ್ಕೆ? ತಪ್ಪಾಗಲ್ವಾ?
Not at all. ನಂದು ಡ್ರೀಮ್ ಪ್ರಾಜೆಕ್ಟ್ ತುಂಬಾ ಬೇರೆ ಇದೆ. So I can tell you this is just a beginning. ಆದರೆ ಡ್ರೀಮ್ ಕ್ಯಾರೆಕ್ಟರ್ ಅಂತ ಹೇಳ್ಬೋದು. ನಮ್ಮ ತಂದೆಯವ್ರದ್ದು ಒಂದು ಡ್ರೀಮ್ ಕ್ಯಾರೆಕ್ಟರ್ ಇತ್ತು. ಯಾಕಂದರೆ ತುಂಬ ಜನ ಹೇಳಿದರು ಅಜಿತ್ ಈ ಪಾತ್ರಕ್ಕೆ ಸೂಟ್ ಆಗಲ್ಲ, ಅವ್ರ ತಂದೆಯವ್ರ ಪಾತ್ರಕ್ಕೆ, ಅವನೊಂದು ಚಾಕ್ಲೇಟ್ ಬಾಯ್ ಅದು ಇದು ಅಂತ ಹೇಳ್ಬಿಟ್ಟು. ನನಗೆ ಇನ್ಫ್ಯಾಕ್ಟ್ ನನಗೆ ಹೇಳ್ಬೇಕಂತ ಹೇಳಿದ್ರೆ, ನಂದು ನಮ್ಮ ತಂದೆಯವ್ರದ್ದು ಒಂದು ಫೋಟೋನ ಮರ್ಜ್ ಮಾಡಿ ನಮ್ಮ ತಾಯಿಗೆ ಕಳಿಸ್ದೆ. ಶೂಟ್ ಮುಗಿಸ್ಕೊಂಡು ಮನೆಗೆ ಹೋದೆ. ಮನೆಗೆ ಹೋಗ್ಬಿಟ್ಟು ಮಮ್ಮಿ ಫೋಟೋ ನೋಡ್ದ ಅಂತ ಕೇಳಿದೆ. ಅವ್ರು ಏನು ಹೇಳಿರ್ಬೇಕು ಹೇಳಿ? ಏಯ್ ಇದೆಲ್ಲ ನಾನು ಮುಂಚೆನೇ ನೋಡಿದ್ದೀನೋ ಅಪ್ಪಂದು ಫೋಟೋ. ಏಯ್ ಅದು ಅಪ್ಪ ಅಲ್ಲ ನಾನು ಅಂತ ಹೇಳಿದ್ರೆ ಅವರೇ ಫುಲ್ ತಿರ್ಗಾ ತೆಗೆದು ನೋಡಿದ್ರು. So the resemblance was completely like almost ninety five percent resemblance ಇತ್ತು. ಸೊ ಅಪ್ಪ ತರ್ಟಿ ಫೈವ್ ಇಯರ್ಸ್ ಈ ಈ ಈ ಪಾತ್ರದ ಈ ಫೋಟೋ ಅಲ್ಲ, ಅವರು ಅವ್ರು ತರ್ಟಿ ಫೈವ್ ಇಯರ್ಸ್ ಇದ್ದಾಗ ಆ ಶೇಡ್.
ಈ ಸಿನಿಮಾಗಾಗಿ ನಿಮ್ಮ ತಯಾರಿ ಹೇಗಿತ್ತು? ಜೊತೆಗೆ ಏನಾದರೂ ಬಾಡಿ ವೆಯ್ಟಲ್ಲಿ ಏನಾದರೂ ಚೇಂಜಸ್ ಮಾಡ್ಕೊಂಡ್ರಾ? ಲುಕ್ಸಲ್ಲಿ ಏನು ಯಾವ ರೀತಿ ಚೇಂಜಸ್ ಆಯಿತು?
ಹೇಳ್ಬೇಕಂದ್ರೆ ಈ ಸಿನಿಮಾ ಬಂದು ನನ್ನ ಎರಡು ಕ್ಯಾರೆಕ್ಟ್ರು ಡಿಫ್ರೆಂಟ್ ಶೇಡಲ್ಲಿ ಕಾಣಿಸ್ತೀನಿ. ಯಾಕಂದರೆ ಅಪ್ಪನ ಕ್ಯಾರೆಕ್ಟರ್ಗೆ ಸ್ವಲ್ಪ ಬಲ್ಕಿ ಬೇಕಾಗಿತ್ತು ಆ್ಯಂಡ್ ಜಾಂಟಿ ಕ್ಯಾರೆಕ್ಟರ್ಗೆ ಒಂಚೂರು ಲೀನ್ ಬೇಕಾಗಿತ್ತು. ಸೊ ಟೈಮ್ ಗ್ಯಾಪ್ ಸಿಕ್ಕಿದ ತಕ್ಷಣ like day and night workout ಮಾಡಿ, ಅವ್ರಿಗೂ ಟೈಮ್ ಇದ್ದಿಲ್ಲ, ಲೈಕ್ ಆರು ತಿಂಗಳಲ್ಲಿ ಟ್ರಾನ್ಸ್ಫಾರ್ಮೇಷನ್ಗಳೆಲ್ಲ ಮಾಡಿಕೊಂಡು. ಆ್ಯಂಡ್ ಈ ಸಿನಿಮಾ ಬರೋಕ್ಕಿಂತ ಮುಂಚೆ ನಾನೊಂದು ತೆಲುಗು ಫಿಲ್ಮ್ ಶೂಟ್ ಮಾಡ್ತಾಯಿದ್ದೆ. ಅಲ್ಲಿ ಅವರಿಗೆ ಒಂಥರ ಲೈಕ್ ಏನೋ ಒಂದು ಎಫ್ ಟಿ ಆಗಬೇಕಾಗಿತ್ತು ಅವ್ರಿಗೆ. ಸೊ ಅವಾಗ ಬಲ್ಕಿಂಗ್ ಪ್ರಾಸೆಸ್ಸಲ್ಲಿದ್ದೆ ನಾನು. ಸೊ ಸಡನ್ನಾಗಿ ಇದಕ್ಕೆ ಬಂದಿದ್ದ ತಕ್ಷಣ ಅದೇ ಹೇಳ್ತೀವಲ್ಲ, ಒಂದು ಆ್ಯಕ್ಟ್ರ್ ಅನ್ನೋದು like it is not easy. ಯಾಕಂದರೆ ಒಂದೊಂದು ಕ್ಯಾರೆಕ್ಟರ್ಗೂ ಡಿಫ್ರೆಂಟ್ ಡಿಫ್ರೆಂಟ್ ಹಂಗೆ ಕಾಣಿಸ್ತಾ ಇದ್ದರೆ ನಮಗೂ ಡಿಫ್ರೆಂಟ್ ಡಿಫ್ರೆಂಟ್ ಆಪರ್ಚುನಿಟಿ ಬರ್ತಾ ಇರುತ್ತೆ. ಸೊ ಒಂದೇ ಥರ ಕೂತ್ಕೊಂಡು ನಾವು ಮನೇಲಿ ಕೂತ್ಕೊಳ್ತೀವಿ, ಆಪರ್ಚುನಿಟಿ ಬರುತ್ತೆ ಅಂತ ಹೇಳಿದ್ರೆ ದೇವರಾಣೆಗೂ ಬರಲ್ಲ ಯಾರಿಗೂ. ಸೊ ಒಂದು ಆ್ಯಕ್ಟ್ರ್ ಆಗೋದು ಈಸಿ ಅಲ್ಲ.
ಎಲ್ಲ ಮಕ್ಕಳಿಗೂ ತಂದೆ ಅಂದರು ಅವರೇ ಗಾಡ್ ಫಾದರ್. ಆ ಇಂಡಸ್ಟ್ರಿಗೂ ಬಂದಾದ್ರೂ ನೀವು ಅವ್ರನ್ನ ನೆನೆಸ್ಕೊಳ್ಳೋದಾದರೆ ಯಾವ ರೀತಿ ಅವರು ನಿಮಗೆ ಒಂದು ಇಂಪ್ಯಾಕ್ಟ್ ಬೀಳ್ತಾರೆ ಪಾಸಿಟಿವ್ ಆಗಿ?
ಹಂಡ್ರೆಡ್ ಪರ್ಸೆಂಟ್ ಏನಂತ ಹೇಳಿದ್ರೆ ನಮ್ಮ ತಂದೆಯವರು ನಾನು ನೋಡಿದ ಗ್ಯಾಪ್ನ ಡೆಫಿನೆಟಾಗಿಲ್ಲ. ಯಾಕಂದರೆ ನಮ್ಮ ತಂದೆಯವ್ರು ತೀರೋದಾಗ ನಾನು ಒಂದು ವರ್ಷದ ಮಗು. ಆ್ಯಂಡ್ ಹಲವಾರು ವೀಡಿಯೋಸ್ ಫೋಟೋಸ್ ನೋಡಿನೇ ಅವ್ರ ಬಗ್ಗೆ ಕೇಳಿನೇ ನಾನು ಬೆಳೆದಿರೋದು. ಆ್ಯಂಡ್ ಸಡನ್ಲಿ ತೆರೆ ಮೇಲೆ ಅವ್ರ ಕ್ಯಾರೆಕ್ಟರ್ ನಾನು ಮಾಡ್ತಾ ಇರಬೇಕಾದ್ರೆ ನಿಜವಾಗ್ಲೂ ನನಗೆ ಇದಕ್ಕಿಂತ ಮುಂಚೆ ಮಾಡಿದ್ದಾರೆ, ತುಂಬ ಜನ ಮಾಡಿದ್ದಾರೆ. ನಮ್ಮ ನಮ್ಮ ಧನು ಅವರು ಎಲ್ಲ ರೀಸೆಂಟಾಗಿ ಮಾಡಿದ್ರು. ಸೊ ಇನ್ಫ್ಯಾಕ್ಟ್ ಧನಂಜಯ್ ಅವರೇ ನನಗೆ ಇದು ಮಾಡಿದ್ದು. ಏನಂತ ನಾನು ಆ್ಯಕ್ಚುಲಿ ಧನಂಜಯ್ ಅವ್ರಿಗೆ ಅಪ್ರೋಚ್ ಮಾಡಿದ್ದೆ ಅಪ್ಪನ ಕ್ಯಾರೆಕ್ಟರ್ ಮಾಡೋದಕ್ಕೆ. ಧನಂಜಯ್ ಅವ್ರು ಹೇಳಿದ್ರು, ನೀನು ಮಾಡು, ನಾನು ಹೇಳೋದನ್ನ ಕೇಳು, ನೀನು ಮಾಡು, ಆಗುತ್ತೆ. ಇಲ್ಲ ಬ್ರೋ ಹೇಗೆ ಅಂತ ಹೇಳಿದ್ರೆ, ನೀನು ಮಾಡಿ ನೋಡು ಅಂತ ಹೇಳಿದ್ರು. ಅವತ್ತು ನೈಟೇ ನೀವು ನಂಬಲ್ಲ, ಅರೌಂಡ್ ಲೆವೆನ್ ತರ್ಟಿ ಸಲೂನ್ ಗಿಲೂನೆಲ್ಲ ಓಪನ್ ಮಾಡಿ ಲುಕ್ಕೆಲ್ಲ ಚೇಂಜ್ ಮಾಡಿಕೊಂಡು ಅಪ್ಪಂದು ಕ್ಯಾರೆಕ್ಟರ್ ಒಂದು ತ್ರೀ ಫೋರ್ ಡೇಸ್ ಇತ್ತು. ಅದು ಕ್ಯಾರೆಕ್ಟರ್ ಮುಗಿಸಿ ನಮ್ಮ ಡೈರೆಕ್ಟ್ರು ನೈಟ್ ಮೂರು ಗಂಟೆಯಲ್ಲಿ ಬ್ಲೇಡ್ ತೊಗೊಂಡು ಬಂದರು. ಏನಕ್ಕೆ ಸರ್ ಬ್ಲೇಡು ಅಂತ ಹೇಳಿದ್ರೆ, ಅಯ್ಯೋ ಲುಕ್ ಎಲ್ಲೂ ರಿವೀಲ್ ಆಗಬಾರ್ದು ಅನ್ನೋ ಮೀಸೆ ಗೀಸೆ ಎಲ್ಲ ಬೋಡಿಸ್ಬಿಟ್ರು ಕಂಪ್ಲೀಟಾಗಿ. ಸೊ ಆ ಲುಕ್ಕಲ್ಲಿ ಮೂರು ದಿವಸ ನಾನು ಎಲ್ಲೂ ಆಚೆನೂ ಹೋಗಿದ್ದಿಲ್ಲ, ಬರೀ ಶೂಟ್ ಆಯಿತು ಮನೆ ಆಯಿತು ಅಂತಿದ್ದೆ. ಸೊ ಇವಾಗ ತೆರೆ ಮೇಲೆ ಆ ಲುಕ್ನ ಬಿಟ್ಟರೆ ಎಲ್ಲರೂ ತುಂಬ ಜನ ಕಾಲ್ ಮಾಡಿದ್ರು, ತುಂಬ ಜನ ಲೈಕ್ ಇನ್ಫ್ಯಾಕ್ಟ್ ನಮ್ಮ ತಂದೆಯವ್ರ ಲುಕ್ಕಲ್ಲಿ ನಾನು ಫಸ್ಟ್ ಡೇ ಶೂಟ್ ಹೋದಾಗ ನಮ್ಮ ಪ್ರೊಡ್ಯೂಸರ್ ಪಕ್ಕದಲ್ಲೇ ನಿಂತಿದ್ದೇನೆ. ಅವ್ರು ಯಾರೋ ಅಂತ ತಿಳ್ಕೊಂಡು ಸರ್ ನಮಸ್ಕಾರ ಅಂತ ಹೇಳ್ಬಿಟ್ಟು ಸುಮ್ಮನೆ ಹೋದರು. ಸರಿ ನಾನು ರೀ ಅಂತ ಹೇಳಿದ್ರೆ ಅವಾಗ ಅವರು ಸರ್ ನೀವಾ ಅಂತ ಇದ್ರು. ಸೊ ಕಂಪ್ಲೀಟ್ ಡಿಫ್ರೆಂಟ್ ಶೇಡಲ್ಲಿತ್ತು ಅದು. ಆ್ಯಂಡ್ ಅದೇ ಹೇಳಿಲ್ವಾ, like I was really not confident. ಆದರೆ ಒಂದು ಸಲ ಮಾನಿಟ್ರ್ ನೋಡಿದಾಗ ಫಸ್ಟ್ ಟೇಕ್ ಆಗಿದ ತಕ್ಷಣ I was like, ನಮ್ಮ ಡೈರೆಕ್ಟ್ರ್ ಕರೆದು ಇವಾಗ ತೊಗೊಳ್ಳಿ ಸರ್ ನಾನು ರೆಡಿ ಅಂತ ಹೇಳಿದೆ. ಅಲ್ಲಿವರೆಗೂ ನನ್ನ ಮೈಂಡಲ್ಲಿ ಇದು ಮಾಡಬೇಕಾ ಬೇಡವಾ ಮಾಡಬೇಕಾ ಬೇಡವಾ ಅಂತಲೇ ಇತ್ತು.
ಲೈಫಲ್ಲಿ ಒಂದು ಎಮೋಷ್ನಲ್ ಮೂಮೆಂಟ್ ನೀವು ಫೇಸ್ ಮಾಡಿದ್ದು, ಜೊತೆಗೆ ಅದನ್ನು ಇಲ್ಲ ನಾನು ಓವರ್ಕಮ್ ಮಾಡಬೇಕು, ನನ್ನ ಕೈಯಿಂದ ಆಗುತ್ತೆ ಅನ್ನೋ ರೀತಿ ನಿಮ್ಮ ಸಪೋರ್ಟಿವ್ ಆಗಿ ನಿಂತಿದ್ದು ಯಾರು?
ಆಬ್ವಿಯಸ್ಲಿ ನಮ್ಮ ತಾಯಿ ನನಗೆ, ಯಾಕಂದರೆ ಒಂದು ವರ್ಷದ ಮಗು ಅವ್ರಿಗೆ ಹತ್ತೊಂಬತ್ತು ವರ್ಷ ಆವಾಗ ನಮ್ಮ ತಂದೆಯವ್ರು ತೀರೋದಾಗ, ಅವಾಗಿಂದನೂ ಜೊತೆಗಿದ್ದು ನನ್ನ ಇಲ್ಲಿವರೆಗೂ ತೊಗೊಂಡು ಬಂದರು. ಆ್ಯಂಡ್ ಇವಾಗ ಹೇಳ್ಬೇಕಂದ್ರೆ ನನ್ನ ಬಿಗ್ಗೆಸ್ಟ್ ಸಪೋರ್ಟ್ ಬಂದ್ಬಿಟ್ಟು ನನ್ನ ಫಾದರ್ ಇನ್ ಲಾ. ಯಾಕಂದರೆ ನಮ್ಮ ಮಾವ ಅವ್ರ ಹೆಸರು ಆ್ಯಕ್ಚುಲಿ jayaraj ಅಂತಾನೆ. ಸೊ ನಮ್ಮ ತಂದೆಯವರೇ ಕಳಿಸ್ಕೊಟ್ಟಿದ್ದಾರೆ ಅವ್ರನ್ನ ಅನಿಸ್ಬಿಡ್ತು ನನಗೆ. ಯಾಕಂದರೆ ನಮ್ಮ ತಂದೆಯವರಿದ್ದರೆ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಿದ್ರು, ಅವರು ನನ್ನ ಅಷ್ಟೇ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. So is one of the main reason ಅವ್ರು ಸಿಗಬೇಕಂದ್ರೆ ನನ್ನ ವೈಫ್ ಇಂಪನ ಕಾರಣ ಅದಕ್ಕೆ. So I have to be thankful for her. ಯಾಕಂದರೆ ಒಂದೊಂದು ಸ್ಟೆಪ್ಪಲ್ಲೂ ಅವಳು ತುಂಬ ಸೆನ್ಸಿಟಿವ್ ಆಗಿ ಎಲ್ಲ ವಿಷಯದಲ್ಲೂ ನೋಡಿಕೊಂಡು ಇಲ್ಲಿವರೆಗೂ ಕರ್ಕೊಂಡು ಬಂದಿದ್ದಾಳೆ. So I have to thank her first.
Emotional moment
Emotional moment ಅಂತ ಹೇಳಿದ್ರೆ ಆಬ್ವಿಯಸ್ಲಿ ನನ್ನ ಎಮೋಷನ್ ಆಗೋದೇ ನಮ್ಮ ತಂದೆಗೋಸ್ಕರನೇ, ಬೇರೆ ಏನಿಲ್ಲ. ಯಾಕಂದರೆ ತುಂಬ ಜನ ಇವಾಗ ಫಾರ್ ಎಕ್ಸಾಂಪಲ್ ವಿನೋದ್ ಸರು ಹೇಳಿದ್ರು, ಲೈಕ್ ತುಂಬ ಕೇಳಿದ್ದೀನಿ ಮಾಡಿದ್ದೀನಿ, ಅದು ನೋಡೋದಕ್ಕೆ ಭಾಗ್ಯ ಸಿಕ್ಕಿಲ್ವಲ್ಲ ನನಗೆ ಕಣ್ಣಿಂದ. ಸೊ ಅದೊಂದು ಯಾವಾಗಲೂ ಎಮೋಷನ್ ಇದ್ದೇ ಇರುತ್ತೆ, ಅದೊಂದು ಬೇಜಾರಿದ್ದೇ ಇರುತ್ತೆ ಲೈಫಲ್ಲಿ.
ಓಕೆ, ಪ್ರಸ್ತುತ ಈಗ ಸದ್ಯಕ್ಕೆ ಕನ್ನಡ ಚಿತ್ರರಂಗದಲ್ಲಿ ಆಗ್ತಿರುವಂಥ ಒಂದು ಬೆಳವಣಿಗೆ ಜೊತೆಗೆ ನಿಮಗೆ ಸಹ ಒಂದು ಲಿಂಕ್ ಆಗುವಂಥದ್ದು, ಪವಿತ್ರ ಗೌಡ ಅವ್ರ ಜೊತೆ ನೀವು ಸಹ ಅಗಮ್ಯ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ರಿ. ಆಗ ನೋಡಿದಂತಹ ಪವಿತ್ರ ಅವರು ಹೇಗಿದ್ರು ಆ ದಿನದ ಪವಿತ್ರ?
ಇನ್ಫ್ಯಾಕ್ಟ್ ನಾನು ಮುಂಚೆನೇ ಹೇಳ್ದಂಗೆ ನಾನು ಇವಾಗ ಜಾಂಟಿ ಕ್ಯಾರೆಕ್ಟ್ರಲ್ಲಿ ನಮ್ಮ ಅಪ್ಪನ ರೋಲ್ ಮಾಡೋದಕ್ಕೆ ನಾನು ನಮ್ಮ ಡೈರೆಕ್ಟರ್ನ ಕೇಳಿಲ್ಲ. ಸೊ ಕ್ಯಾರೆಕ್ಟರು ಮತ್ತು ಆರ್ಟಿಸ್ಟ್ಗಳು ಅಂತ ಬಂದರೆ ನಾನು ಜಾಸ್ತಿ ಇನ್ವಾಲ್ವ್ ಆಗಕ್ಕೆ ಹೋಗಲ್ಲ. ಸೊ ಅವ್ರು ಬರೋರು, ಆ್ಯಕ್ಟ್ ಮಾಡೋರು, ಹೋಗೋರು, ಹಾಯ್ ಬಾಯ್ ಅಷ್ಟೇ. ನಮ್ಗೆ ಏನು ಅಷ್ಟೊಂದು ಡೀಪ್ ಫ್ರೆಂಡ್ಶಿಪ್ಪು ಆ ಥರದ್ದು ಏನಿದ್ದಿಲ್ಲ. ಒಳ್ಳೆ ಹುಡುಗಿ ಆ್ಯಕ್ಚುಲಿ, ಬರೋರು ಅವ್ರದ್ದು ಆಯಿತು, ಅವ್ರು ಶೂಟ್ ಮಾಡೋರು ಆ್ಯಂಡ್ ಅವ್ರ ಪಾಡಿಗೆ ಅವ್ರು ಹೋಗೋರು. ಇನ್ ಬಿಟ್ವೀನ್ ಈ ನ್ಯೂಸೆಲ್ಲ ನೋಡಿದಾಗಲೇ ಓ ಈ ಪವಿತ್ರ ಅಲ್ಲ ನನ್ನ ಜೊತೆ ಆ್ಯಕ್ಟ್ ಮಾಡಿದ್ದವರು ಅಂತ ಅವಾಗಲೇ ನಮ್ಗೆ ಗೊತ್ತಾಗಿದ್ದು.
ಸಿನಿಮಾದ ನಂತರ ಏನಾದರೂ ಟಚ್ ಇದ್ರಾ ಸರ್ ಅವ್ರ ಜೊತೆ ಕ್ಯಾಶುವಲ್ ಆಗಿ, ಅದೇ ಫ್ರೆಂಡ್ಸ್ ಆಗಿ?
ಇಲ್ಲ ಇಲ್ಲ ಇಲ್ಲ, ನಾನು ಇನ್ಫ್ಯಾಕ್ಟ್ ಯಾರ ಜೊತೆನೂ ಟಚಲ್ಲಿ ಇರಲ್ಲ. ಶೂಟ್ ಆಗಿದ ತಕ್ಷಣ ಅಲ್ಲಿಗೆ ಅಲ್ಲಿಗೆ ಮುಗೀತು. ಇನ್ ಯಾಕೆ ನಮ್ಮ ಜಾಂಟಿ ಸನ್ ಆಫ್ jayaraj ಹೀರೋಯಿನ್ನೇ ಇದುವರೆಗೂ ಒಂದು ಒಂದು ಸಲ ಮಾತಾಡಿದ್ದೇವಾ ಕೇಳಿ ಶೂಟ್ ಆದಮೇಲೆ? ಮೂರು ವರ್ಷ ಆಯಿತು, ಒಂದು ಸಲನೂ ಮಾತಾಡೂ ಇಲ್ಲ. ಅವ್ರ ಹತ್ರನೂ ನನ್ನ ನಂಬರ್ ಇದೆ, ನನ್ನ ಹತ್ರನೂ ಅವ್ರ ನಂಬರ್ ಇದೆ. ಇದುವರೆಗೂ ಒಂದು ಮೆಸೇಜ್ ಆಗಲಿ ಒಂದು ಕಾಲ್ ಆಗಲಿ ಅವ್ರಿಗೂ ಹೋಗಿಲ್ಲ, ಅವರು ಮಾಡಿಲ್ಲ. ಸೊ Career career
ಆ ಒಂದು ಸಿನಿಮಾ ಆದಮೇಲೆ ಒಂದಷ್ಟು ಬೆಳವಣಿಗೆಗಳು ಅವರ ಜ- ವೈಯಕ್ತಿಕ ಜೀವನದಲ್ಲಿ ಆ, ಅದು ಕಾಣಿಸ್ಕೊಳ್ತು. ಆದರೆ ಸೋಷಿಯಲ್ ಮೀಡಿಯಾದಲ್ಲ ಬಂದಾದಮೇಲೆ ಯಾವುದೇ ಕಾರಣಕ್ಕೂ ಅದು ಪ್ರೈವೇಟ್ ಆಗಿರಲಿಲ್ಲ, ಎಲ್ಲ ಪಬ್ಲಿಕ್ ಆಯಿತು. ಆ ವಿಚಾರಗಳು ನಿಮ್ಮ ಗಮನಕ್ಕೆ ಬಂದಾಗ ನಿಮ್ಮ ಅಂದರೆ ಸುತ್ತಮುತ್ತ ಇರೋರು ಯಾರಾದರೂ ಫ್ರೆಂಡ್ ಸರ್ಕಲಲ್ಲಿ ಮಾತಾಡ್ತಾ ಇದ್ರು, ಬಿಟ್ಬಿಡ್ತಿದ್ರ, ಇಲ್ಲ ನಮಗೆ ಯಾಕೆ ಬೇರೆಯವ್ರದ್ದು ಅನ್ನೋ ಥರ?
ಆಬ್ವಿಯಸ್ಲಿ ಅಷ್ಟೊಂದು ನಾನು ತಲೆ ಕೆಡಿಸ್ಕೊಳಕ್ಕೆ ಹೋಗಿಲ್ಲ. ಯಾಕಂದರೆ ನೋಡಿ, ನಮ್ಮ ಲೈಫಲ್ಲೇ ನೂರಾರು ತೂತ್ಗಳಿದೆ ಆ್ಯಕ್ಚುಲಿ ಮುಚ್ಕೊಳ್ಳೋದಕ್ಕೆ. ಅದು ನಾವು ಬೇರೆಯವ್ರ ಲೈಫ್ನ ಏನಕ್ಕೆ ಸುಮ್ಮನೆ ನೋಡಿ, ಅವ್ರು ತಪ್ಪು ಮಾಡಿದಾರೋ ಇಲ್ಲ ಸರಿ ಮಾಡಿದಾರೋ ಅದು ಅವ್ರಿಗೆ ಬಿಟ್ಟಿದ್ದದು. ಯಾಕಂದರೆ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ ನೋಡಿ, ಲೈಫಲ್ಲಿ ಯಾರ ಬಗ್ಗೆನೂ ಯಾರು ಮಾತಾಡೋಷ್ಟು ಅಧಿಕಾರ ಯಾರಿಗೂ ಇಲ್ಲ. ಯಾಕಂದರೆ ಯಾರೂ ಲೈಫಲ್ಲಿ ಸಾಚ ಇಲ್ಲ, ಓಕೆನಾ? ಅವ್ರ ತೊಂದರೆ, ಅವರು ಅವ್ರು ತಪ್ಪು ಮಾಡಿದ್ದಾರೆ, ಅಕಸ್ಮಾತ್ ತಪ್ಪು ಮಾಡಿದರೆ ಅವ್ರು ಅನುಭವಿಸ್ತಾರೆ. ತಪ್ಪು ಮಾಡಿಲ್ವಾ ಆರಾಮಾಗಿ ಆಚೆ ಬರ್ತಾರೆ. ಸೊ ದೇವರಿದ್ದಾರೆ, ಲಾ ಇದೆ.
ಆ, ವಿ- ಈ ವಿಚಾರವಾಗಿ ಇನ್ನೂ ಕನ್ಕ್ಲೂಷನ್ ಸಿಕ್ಕಿಲ್ಲ, ಆ, ಹಲವು ದಿನಗಳು ಇನ್ನೂ ಬೇಕಾಗ್ಬೋದು ಅನ್ಸುತ್ತೆ. ಅದು ಆದರೆ ಪವಿತ್ರ ಗೌಡ ಅವರು ಇಲ್ಲಿ ಆರೋಪಿ ಅಂತ ಕೇಳಿ ಬರ್ತಾ ಇರೋದು ಯಾಕಂತ ಹೇಳಿದ್ರೆ, ಅಮ್, ದರ್ಶನ್ ಅವರು ಈ ರೀತಿ ಒಂದು ಪರಿಸ್ಥಿತಿ ಬರೋಕ್ಕೆ ಪವಿತ್ರ ಅವರೇ ಕಾರಣವಾದ್ರೇನೋ ಅನ್ನುವಂಥ ಒಂದು ವರ್ಗ ಒಂದು ಕಡೆ ಇದೆ. ಆ, ಇದಕ್ಕೆ ನಿಮ್ಮ ಒಂದು ಪರ್ಸನಲ್ ಒಪಿನಿಯನ್ ಆದರೆ ಇಂಡಿವಿಜುವಲ್ ಆಗಿ?
ನಂದು ಇದ್ರ ಬಗ್ಗೆ ನಾನೇನು ಕಮೆಂಟ್ ಮಾಡೋಕ್ಕಾಗಲ್ಲ. ಯಾಕಂದರೆ it's all individual, ಅವ್ರ ಇಂಟ್ರೆಸ್ಟ್, ಅವ್ರದ್ದು ನಿರ್ಧಾರಗಳು. ಸೊ ನಾವು ಯಾರು ಹೇಳಿ ಅವ್ರ ಲೈಫ್ ಬಗ್ಗೆ ಮಾತಾಡೋದಕ್ಕೆ? So I have no comments on that.
Okay sir, ಕೊನೆಯದಾಗಿ ಅವರ ಮಗಳು ಸಹ still she is a minor, ಆದ್ರೂ ಎಲ್ಲೋ ಒಂದು ಕಡೆ ಮ್, ತಾಯಿನೇ ಹೀಗಾದರೆ ಮಗಳು ಮುಂದೆ ಅದೇ ಹಾದಿ ಹಿಡಿತಾಳೇನೋ ಅನ್ನುವಂಥದ್ದು ಒಂದು ಆರೋಪಗಳಿರಬಹುದು, ಒಂದಷ್ಟು ಕಾಮೆಂಟ್ಗಳು, ನೆಗೆಟಿವ್ ಕಾಮೆಂಟ್ಗಳು ಮಗು ಮೇಲೆ ಪರಿಣಾಮ ಬೀರಬಹುದು ಅನ್ಸುತ್ತೆ. ಆ, ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಮೇಡಮ್, ಫಸ್ಟ್ ಆಫ್ ಆಲ್ ನಾನು ಏನಂತ ಹೇಳ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಪವಿತ್ರ ಅವರೇ ಅವ್ರ ತಪ್ಪು ಸರಿನೋ ಅಂತ ನಾನು ಕಮೆಂಟ್ ಮಾಡೋಕ್ಕೆ ಇಷ್ಟ ಇಲ್ಲ. ಅವ್ರ ಮಗಳ ಬಗ್ಗೆ ಅಂತೂ ಕಮೆಂಟ್ ಮಾಡೋಕ್ಕೆ ದೇವರಣೆಗೂ ಇಷ್ಟ ಇಲ್ಲ. ಯಾಕಂದರೆ ಆ್ಯಂಡ್ ಒನ್ ಮೋರ್ ಥಿಂಗ್, ಅವ್ರು ಏನೇ ಆಗಿರಲಿ ಮೇಡಮ್, it's all about ನಮ್ಮ ಕೈಯಲ್ಲಿದೆ ಮೇಡಮ್ ನಮ್ಮ ಲೈಫು. ನಮ್ಮ ತಂದೆಯವ್ರನ್ನ ಅಂಡರ್ವರ್ಲ್ಡ್ ಡಾನ್ ಅಂತ ಕರೀತಾರೆ. ಅವರು ಅವ್ರ ದಾರಿ ನಾನು ಚೂಸ್ ಮಾಡ್ಕೊಂಡು ಹೋಗ್ಬೋದಾಗಿತ್ತು, ಆದರೆ ಬೇಡ, ನಮ್ಮದು ದಾರಿ ಇದೆ, ನಮ್ಮ ಲೈಫ್ ಇದೆ, ನಾವು ಚೂಸ್ ಮಾಡ್ಕೊಳ್ತೀವಿ ನಮ್ಮ ಲೈಫ್ನ. ಸೊ ಅವ್ರವ್ರ ಲೈಫ್ ಅವ್ರವ್ರು ಚೂಸ್ ಮಾಡ್ಕೊಂಡಿದ್ದಾರೆ, ಅವ್ರವ್ರು ಖುಷಿಯಾಗಿದ್ದಾರೆ, ಅವ್ರವ್ರು ಅನುಭವಿಸ್ತಾ ಇದ್ದಾರೆ. So it's all about their choice.
ನೀವು ಒಂದು ಪದ ಉಪಯೋಗಿಸಿದ್ರೆ ಅಂಡರ್ವರ್ಲ್ಡ್ ಡಾನ್ ಅನ್ನುವಂಥದ್ದು. ಆ, ಎಲ್ಲೋ ಒಂದು ವ್ಯಕ್ತಿ ಅಂದಮೇಲೆ ನೀವೇ ತಗೊಳ್ಳಿ, ಇವಾಗ ನಾನು ನೋಡೋ ರೀತಿನೇ ಬೇರೆ ನಿಮ್ಮನ್ನು ಆ್ಯಸ್ ಎ ಪಾಸಿಟಿವ್ ಆಗಿ ನಾನು ಇಲ್ಲ ತುಂಬ ಒಳ್ಳೆ ಹೀರೋ ಅಂತ ಹೇಳ್ಬೋದು. ಅದೇ ಬೇರೆಯವ್ರು ಇಷ್ಟಪಡದೇ ಇರೋರು ಇಲ್ಲ ನಮ್ಗೆ ಇಷ್ಟ ಇಲ್ಲ ಏನು ಆ್ಯಕ್ಟ್ ಮಾಡ್ತಾರೆ ಅದೇ ರೀತಿನೂ ಮಾತಾಡಬಹುದು. ನಿಮ್ಮ ತಂದೆ ಬಗ್ಗೆ ಏ- ಈ ರೀತಿ ಒಂದಷ್ಟು ಮಾತುಕತೆ ಹಿಂದಿನ ವರ್ಗದಲ್ಲಿ ಕೇಳಿದಾಗ ನಿಮಗೆ ಆಗ ಒಂದು ವಯಸ್ಸಿನಲ್ಲಿ ಎಷ್ಟು ಬೇಜಾರು ಅನ್ನಿಸ್ತಾ ಇತ್ತು?
ಡೆಫಿನೆಟ್ಲಿ ಮೇಡಮ್, ಏನಂತ ಹೇಳಿದ್ರೆ ನೋಡಿ, ನಮ್ಮ ತಂದೆಯವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಿರೋದು ನಾನು ದೇವರಣೆಗೂ ಇದುವರೆಗೂ ಕೇಳಿಸ್ಕೊಂಡಿಲ್ಲ. ಸೊ ಎಲ್ಲ ಪಾಸಿಟಿವ್ ಆಗೇ ಮಾತಾಡಿದ್ದಾರೆ, ಇದುವರೆಗೂ ಇದುವರೆಗೂ ಪಾಸಿಟಿವ್ ಆಗೇ ಮಾತಾಡಿದ್ದಾರೆ. And one more thing madam, ನಾನು ಹೇಳೋದೇನು ಗೊತ್ತಾ, ಮೇಡಮ್, ಮಾತಾಡೋರು ಬರೀ ಮಾತಾಡ್ತಾರೆ, ಅವ್ರ ಕೈಯಲ್ಲಿ ಏನೂ ಆಗಲ್ಲ, ಬರೀ ಮಾತಾಡ್ತಾರೆ. ಇಲ್ಲಾಂದರೆ ಇನ್ಸ್ಟಾಗ್ರಾಮು ಅಲ್ಲಿ ಇಲ್ಲಿ ಕಮೆಂಟ್ ಮಾಡೋರು ಬರೀ ಕಮೆಂಟ್ ಮಾಡೋದಕ್ಕೆ ಲಾಯಕ್ಕು. ಅವರು ಆ ಕಮೆಂಟ್ ಮಾಡೋ ಪೋಸ್ಟ್ರು ಬರುತ್ತೆ ಗೊತ್ತಾ, ಅಲ್ಲಿಗೆ ಅವ್ರು ರೀಚ್ ಆಗಲಿ, ಆಮೇಲೆ ಕಮೆಂಟ್ ಮಾಡಲಿ, ಓಕೆನಾ? ಏನೂ ಇಲ್ಲದೆ ಸುಮ್ಮನೆ ಮನೇಲಿ ಕೂತಿರೋರು, ಏನು ಮಾಡೋಕ್ಕಿಲ್ಲದೆ ಇರೋರು ಈ ಕಮೆಂಟ್ಗಳು ಮತ್ತು ಈ ನಾನ್ಸೆನ್ಸ್ ಟಾಕ್ಗಳೆಲ್ಲ ಮಾತಾಡೋದು. And one more thing madam, ನನ್ನ ಲೈಫಲ್ಲಿ ಏನಂತ ಹೇಳಿದ್ರೆ, ಒಂದು ಜನ ಮಾತಾಡಬೇಕು, ನೆಗೆಟಿವ್ ಆಗಲಿ ಪಾಸಿಟಿವ್ ಆಗಲಿ ಜನ ನಮ್ಮ ಬಗ್ಗೆ ಮಾತಾಡ್ತಾ ಇರಬೇಕು. ಆದರೆ ಜನ ನಮ್ಮ ಹೆಸರು ಕರೆಕ್ಟಾಗಿ ಹೇಳಬೇಕು. ಅದೊಂದು ನನ್ನ ಮೈಂಡಲ್ಲಿದೆ. ನೆಗೆಟಿವ್ ಆಗಲಿ ಪಾಸಿಟಿವ್ ಆಗಲಿ ನಾವು ಯಾವಾಗಲೂ ಪಿಚ್ಚಲ್ಲಿ ಇರಬೇಕು.
ಸರ್, ದರ್ಶನ್ ಅವ್ರ ಪರನೂ ಅಲ್ಲ, ಈ ಕಡೆ ಪವಿತ್ರ ಅವರು, ಇಬ್ಬರು ವಿಚಾರನೂ ಬಿಟ್ಬಿಟ್ಟು ಈ ಒಂದು ಕೊಲೆ ಕೇಸ್ ಏನಿದೆ, ರೇಣುಕಾಸ್ವಾಮಿ ಒಂದು ವ್ಯಕ್ತಿ, ಈ ವಿಚಾರ ನಾವು ನಾವು ನೋಡೋದಾದರೆ ಈ ರೀತಿ ಅಂದರೆ ಕೆಟ್ಟ ಕೆಟ್ಟ ಕಾಮೆಂಟ್ಗಳನ್ನು ಇನ್ಬಾಕ್ಸ್ಗೆ ಹಾಕೋ ಮಾಡೋ ಅಂಥದ್ದು ಇರ್ಬೋದು, ಅದಕ್ಕೆ ರಿಯಾಕ್ಟ್ ಮಾಡೋ ಅಂಥ ಹೆಣ್ಮಕ್ಳು ಇರ್ಬೋದು, ಏನಾದರೂ ಒಂದು ಸೊಲ್ಯೂಷನ್ ಸಿಗಬಹುದಾ? ಒಂದು ಚಿಕ್ಕದಾಗಿ ಒಂದು ನಿಮ್ಮ ಏನಾದರೂ ಈ ಒಂದು ಕೇಸನ್ನು ನೀವು ಅನಲೈಸ್ ಮಾಡಿದಾಗ ಒಂದು ಕೂತ್ಕೊಂಡು ನೋಡ್ತಾ ಇರ್ತಾರೆ ಟಿ ವಿನಲ್ಲಿ, ಹೀಗೆ ಮಾಡ್ಬೋದಿತ್ತಲ್ವಾ ಅಂತ ಅನ್ಸಿದ್ದು ಯಾವುದು?
ಮೇಡಮ್, ಏನು ಅಂದರೆ ಲಾ ಬಗ್ಗೆ ಏನೂ ಮಾತಾಡೋಕ್ಕಾಗಲ್ಲ ಮೇಡಮ್. ಯಾಕಂದರೆ ಹೇಳ್ಬೇಕಾದ್ರೆ ನನ್ನ ಫ್ಯಾಮ್ಲಿಯಲ್ಲೇ ತುಂಬ ಡಿಸ್ಪ್ಯೂಟ್ ಇದೆ. ಆ್ಯಂಡ್ ನನ್ನ ಫ್ಯಾಮ್ಲಿ ಡಿಸ್ಪ್ಯೂಟೇ ಒಂದು ಹತ್ತು ವರ್ಷದಿಂದ ನಡೀತಾ ಇದೆ. ಸೊ ಲಾ ಬಗ್ಗೆ ಅವ್ರು ಏನು ನಿರ್ಧಾರಗಳು ಮಾಡ್ಕೊಳ್ತಾರೋ, ಯಾವಾಗ ಏನು ಡಿಸೈಡ್ ಮಾಡ್ತಾರೋ ಅಂತ ದೇವರಾಣೆಗೂ ಏನೋ ಗೊತ್ತಿಲ್ಲ. ಬಟ್ ಬಿಲೀಫ್ ಮಾಡಿದ್ರೆ ಲಾ ಅಲ್ಲಿ ಡೆಫಿನೆಟಾಗಿ ರಿಸಲ್ಟ್ ಒಂದು ಪಾಸಿಟಿವ್ ಆಗಿ ಸಿಗುತ್ತೆ. ಅದು ಯಾವ ಥರ ರಿಸಲ್ಟು ಯಾರಿಗೆ ಪಾಸಿಟಿವ್ ಆಗುತ್ತೆ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಲಾನ ನಂಬೋಣ.
Thank you, thank you so much. ನಿಮ್ಮ ಸಿನಿಮಾಗೆ ಆಲ್ the best sir. ಮುಂದಿನ ದಿನಗಳಲ್ಲಿ ಟ್ರೈಲರ್ನ ಇನ್ನೂ ಬೇರೆ ರೀತಿಯಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. Thank you sir. ಇದಿಷ್ಟು ಅಜಿತ್ ಜಯರಾಜ್ ಅವರ ಮಾತಾಗಿತ್ತು. ಕ್ಯಾಮ್ರಾಮನ್ ಅಜಯ್ ಜೊತೆ ಕೀರ್ತಿ ಪಾಟೀಲ್, Vistara News, ಬೆಂಗಳೂರು.